ಒಂದು ಯಶದ ಹಾದಿಗೆ ಹೆಜ್ಜೆಯನ್ನ ಇಕ್ಕಿದೆ. ಇದಕ್ಕೆ ನೀವು ಕಾರಣ. ನೀವಿಲ್ಲದಿದ್ರೆ ಈ ಹೋರಾಟಕ್ಕೆ ಇಷ್ಟೊಂದು ಬಲ ಬರ್ತಾ ಇರಲಿಲ್ಲ. ನಿಮ್ಮ ಬೆಂಬಲ ಈ ಕ್ಷಣ ಆರಂಭವಾಗಿರುವ ನಲವತ್ತೆಂಟು ಗಂಟೆಗಳ ಅಹೋರಾತ್ರಿ ಹೋರಾಟಗಾರ ಕೋಟ್ಗಾನಹಳ್ಳಿ ರಾಮಯ್ಯನವರನ್ನು ನಾವು ಮನವಿ ಮಾಡಿದ್ವಿ, ಅವರು ಬಂದಿದ್ದಾರೆ. ಈಗ ಅವರ ಮಾತು.
ಆರ್ಥಿಕತೆಗೆ ಆಯಾಮ ಮಾತ್ರ ಹೊಂದಿಲ್ಲ ಈ ಹೋರಾಟ ಅನ್ನೋದನ್ನು ನಾವು ನೆನಪಿಟ್ಕೊಳ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂತಂದ್ರೆ ಇದು ದಕ್ಷಿಣ ದಕ್ಷಿಣ ಭಾರತ ಅಂತನ್ನೋ ಪೆರಿಯಾರ್ರವರು ಈ ಪ್ರಶ್ನೆಯನ್ನ ಬಹಳ ದೊಡ್ಡ ಪ್ರಶ್ನೆ, ಭಾರತದ ಪ್ರಶ್ನೆ ಅನ್ನೋದಕ್ಕೆ ಮುನ್ನೆಲೆಗೆ ತಂದರು. ಅದಾದ ನಂತರ ಇದನ್ನ ಹುಟ್ಟು ಹಾಕಿದ್ದು ಏನ್ ನಾವು ಚಿನ್ಮಯ ಮಿಷನ್ಗಳು ಅಂತ ಕರಿತೀವಿ, ಸಂದೀಪಿನಿ ಆಶ್ರಮಗಳು ಅಂತ ಕರಿತೀವಿ. ಅವರು ಮುಂಬೈಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂದು ಉದ್ಘಾಟನೆ ಮಾಡ್ತಾರೆ. ಅಲ್ಲಿ ಏನ್ ಉದ್ಘಾಟನೆ ಅಂತಂದ್ರೆ, ಮುಂದಿನ ಸಾಂಸ್ಕೃತಿಕ ಪ್ರಶ್ನೆ ಆಗಿಸ್ಕೊಳ್ತೀವಿ, ನಮ್ಮ ನೆಲದ ಅಸ್ಮಿತೆಯ ಪ್ರಶ್ನೆ ಆಗಿಸ್ಕೊಳ್ತೀವಿ ಅನ್ನೋದೇ ಬಹಳ ದೊಡ್ಡ ಸವಾಲು. ಮುಂದೆ ಒಂದು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಹೇಳಿರೋ ಮಾತಿದು. ಮುಂದೆ ಒಂದು ಸಂರಚನೆಗಳು ಬರ್ತವೆ, ಆರ್ಥಿಕ ಸಂರಚನೆಗಳು ಬರ್ತವೆ. ಆ ಆರ್ಥಿಕ ಸಂರಚನೆಗಳ ಉದ್ದೇಶ ಏನಾಗಿರುತ್ತಪ್ಪ ಅಂತಂದ್ರೆ, ಸಂಪೂರ್ಣವಾಗಿ ಏನ್ ಈ ತಳವರ್ಗಗಳಿದಾವಲ್ಲ ಅವರ ಸಾಂಸ್ಕೃತಿಕ ಅಸ್ಮಿತೆಯನ್ನ ನಿರ್ನಾಮ ಮಾಡೋದು ಅನ್ನೋದು ಅವರ ಎಜೆಂಡಾ ಆಗಿದೆ. ಅದಕ್ಕೆ ತಕ್ಕಂತೆನೆ ಅವರು ನಡ್ಸ್ಕೊಂಡ್ ಬರ್ತಾ ಇರೋದು. ಸೊ ಅದರಲ್ಲಿ ಬಾಬಾ ಸಾಹೇಬ್ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಅಂತ ಸ್ಥಿತಿ ಒಂದು ಮೈಕ್ರೋ ಫ್ಯಾಸಿಸಮ್ ಅನ್ನ ಹುಟ್ಟಾಕುತ್ತೆ, ಸೂಕ್ಷ್ಮಾತಿ ಸೂಕ್ಷ್ಮವಾದಂತ ಫ್ಯಾಸಿಸಮ್ ಅನ್ನ ಅದು ಹುಟ್ಟಾಕುತ್ತೆ. ಆಗ ಸ್ಥಿತಿ ಏನಾಗುತ್ತೆ ಅಂತಂದ್ರೆ, ಸರ್ವಾಧಿಕಾರ ಸಂಪೂರ್ಣವಾಗಿ ಚಾಲ್ತಿಯಲ್ಲಿ ಇರ್ತದೆ, ಡಿಕ್ಲೇರ್ಡ್ ಆಗಿರಲ್ಲ. ಆಗ ಲಾಲೆಸ್ ಲಾ, ಕಾನೂನು ಇರುತ್ತೆ, ಕಾನೂನನ್ನ ಪಾಲಿಸುವುದಿಲ್ಲ, ಲಾಲೆಸ್ ಲಾ ಬರ್ತದೆ. ಜೊತೆಗೆ ನಮ್ಮ ಸ್ಥಿತಿ ಹೆಂಗಾಗಿರುತ್ತೆ, ಪ್ರಜೆಗಳ ಸ್ಥಿತಿ ಅಂತಂದ್ರೆ ಲಿವಿಂಗ್ ಡೆಡ್ ಅಂತಾರೆ ಬಾಬಾ ಸಾಹೇಬ್ರು. ಅಂದ್ರೆ ನಾವಿರ್ತೀವಿ, ಆದ್ರೆ ಜೀವಂತವಾಗಿರಲ್ಲ, ಜೀವ ಇರಲ್ಲ. ಅದು ಏನು ಲಿಬರ್ಟಿ, ಈಕ್ವಾಲಿಟಿ, ಪ್ಯಾಟರ್ನಿಟಿ ಅನ್ನುವಂಥ ಸಂವಿಧಾನದ ಮೂರು ಈ ಏನು ಭಾವ್ ಬಂಧ ಇದೆಯಲ್ಲ, ಬಂಧ ಇದೆಯಲ್ಲ, ಅದು ಸಂಪೂರ್ಣವಾಗಿ ನಿರ್ನಾಮ ಆಗುತ್ತೆ ಅಂತ. ಇದು ಆರ್ ಎಸ್ ಎಸ್ ಅನ್ನುವಂಥ ಈ ದೇಶದ ದೇಶ ಪ್ರೇಮ ಇಲ್ಲದೆ ಇರುವಂಥ, ದೇಶಭಕ್ತಿಯನ್ನ ಸರಿಯಾದ ರೀತಿಯಲ್ಲಿ ಯಾವುದು ಅನ್ನೋದನ್ನು ಇನ್ನೂ ಕಂಡ್ಕೊಳ್ಳೋಕ್ಕಾಗದೇ ಇರುವಂಥ, ಮತ್ತು ಕೇವಲ ಒಂದೇ ಕೋಮಿನ ಪ್ರಾಬಲ್ಯವನ್ನ ಭಾರತ ದೇಶಕ್ಕೆ ತುಂಬಬೇಕು ಅನ್ನುವಂಥ, ಅದರಲ್ಲೂ ಮುಖ್ಯವಾಗಿ ಪೇಶ್ವೆ ಮತ್ತು ಚಿತ್ಪಾವನ ಅಸ್ಮಿತೆಯನ್ನ ಮಾತ್ರ ದೇಶದ ಅಸ್ಮಿತೆ ಅಂತ ಪರಿಗಣಿಸಕ್ಕೆ ಹೊರಟಿರುವಂಥ, ಪರಿಗಣಿಸಿರುವಂಥ ಅತ್ಯಂತ ದುಷ್ಟ ಶಕ್ತಿಯಾಗಿರುವಂಥ, ತಾತ್ವಿಕತೆ ಇಲ್ಲದೆ ಇರುವಂಥ, ಅಂತಃಕರಣ ಇಲ್ಲದೆ ಇರುವಂಥ, ಭಾರತ ಮಾತೆ ಅಂದ್ರೆ ಯಾರು ಅಂತ ನೋಡುವಂಥ ಕಣ್ಣುಗಳು ಕೂಡ ಹಿಂಗೆ ಹೋಗಿರುವಂಥ ಆರ್ ಎಸ್ ಎಸ್ ಅನ್ನುವಂಥ ಸಂಸ್ಥೆ ಅತ್ಯಂತ ಸಂವಿಧಾನ ಬಾಹಿರ ಸಂಘಟನೆಯಾಗಿದೆ. ಯಾಕೆಂದ್ರೆ ಅದಿನ್ನೂ ರಿಜಿಸ್ಟರ್ ಆಗಿಲ್ಲ, ಅದರ ಕಚೇರಿ ಮೇಲೆ ಭಾರತದ ಬಾವುಟನ ಆರಿಸಿಲ್ಲ ಅವರು. ಅದಕ್ಕೋಸ್ಕರ ದೊಡ್ಡ ಏನೇನೋ ಅನುಸಂಧಾನಗಳು ಬೇಕಾಯ್ತು ಅವ್ರಿಗೆ. ಸೊ ಹಾಗಾಗಿ ಬಾಬಾ ಸಾಹೇಬ್ ಬಹಳ ಚೆನ್ನಾದ ರೀತಿಯಲ್ಲಿ ಹೇಳಿದ್ದಾರೆ. ರಿಪಬ್ಲಿಕ್ ಮತ್ತು ಸಾವರ್ನಿಟಿ ಅನ್ನುವಂಥ ಎರಡು ಪದಗಳನ್ನು ಅವರು ಕೊಟ್ಟಿದ್ದಾರೆ. ಒಕ್ಕೂಟ ವ್ಯವಸ್ಥೆ ಅಂತ ಏನು ಮಾತಾಡ್ತಾ ಇದ್ರಿ, ಅದರ ಜೀವನೇ ಸಾವರ್ನಿಟಿ, ಸಾರ್ವಭೌಮತ್ವ. ಒಂದು ನೆಲದ ನಿವಾಸಿಗಳಿಗೆ ಸಾರ್ವಭೌಮತ್ವ ಅನ್ನೋದು ಮೊದಲನೆಯ ಪ್ರಶ್ನೆ, ಅದು ಸಾವರ್ನಿಟಿ ಅದು. ಈಗ ಇವರು ಅಖಂಡ ಭಾರತದ ಹೆಸರಲ್ಲಿ ನಮ್ಮ ನೆಲದ ನಾವೇನು ರಿಪಬ್ಲಿಕ್ಗಳಂತ ಕಟ್ಕೊಂಡಿದ್ವಿ, ನಮ್ಮ ಸ್ವಾಭಿಮಾನಗಳನ್ನ ಉಳಿಸ್ಕೊಳ್ಳೋ ಅಂತ ಸಣ್ಣ ಸಣ್ಣ ರಿಪಬ್ಲಿಕ್ಗಳನ್ನ ಬದುಕ್ತಾ ಇದ್ವಿ, ಅವನ್ನೆಲ್ಲ ತುಳಿದು ನುಚ್ಚುನೂರು ಮಾಡಿ ನಿರ್ನಾಮ ಮಾಡಿ ವೈಷ್ಣವ ನ್ಯಾಷನಲಿಸಂ, ಅದು ವೈಷ್ಣವ ನ್ಯಾಷನಲಿಸಂ, ಅದು ಶೈವ ನ್ಯಾಷನಲಿಸಂ ಅಲ್ಲ, ಬಹುತ್ವದ ನ್ಯಾಷನಲಿಸಂ ಅಲ್ಲ, ಅದು ವೈಷ್ಣವ ನ್ಯಾಷನಲಿಸಂ ಆಗಿದೆ. ಆ ಕಾರಣಕ್ಕಾಗಿ ನಾವು ಅದನ್ನು ಧಿಕ್ಕರಿಸಬೇಕಾಗಿದೆ, ತಿರಸ್ಕರಿಸಬೇಕಾಗಿದೆ. ಇದು ನಿಜವಾದಂಥ ದೇಶಭಕ್ತಿ ಅಲ್ಲ ಅಂತ ಹೇಳ್ಬೇಕಾಗಿದೆ. ದೇಶವನ್ನು ಇವತ್ತು ಎರಡು ಮತ್ತುಗಳಲ್ಲಿ ಮುಳುಗಿಸಲಾಗ್ತಾ ಇದೆ. ಅವೆರಡು ಮೆಗಾ ನ್ಯಾರೇಟಿವ್ಸ್. ಒಂದು ರಾಮ ಮಂದಿರ ಮತ್ತು ರಾಮ ರಾಮಭಕ್ತಿ, ಇನ್ನೊಂದು ದೇಶಭಕ್ತಿ. ಇವೆರಡೂ ಕೂಡ ಹುಸಿಯಾಗಿದೆ. ಅದು ದಿಟ ಅಲ್ಲ. ಅದು ಅವರಿಗೆ ನಿಜವಾದ ರಾಮನ ಬೇಕಾಗಿಲ್ಲ, ಅವರಿಗೆ ನಿಜ ರಾಮನು ಬೇಕಾಗಿಲ್ಲ. ಅವರಿಗೆ ಅವರು ಬೇಕಾಗಿರೋದು ಕೋದಂಡ ರಾಮ, ಪೌರುಷ ರಾಮ, ಪೌರುಷ ಆಂಜನೇಯ. ಯಾಕೆ ಅಂತಂದ್ರೆ ಅದಕ್ಕೋಸ್ಕರನೂ ಕಾಣದ ಶತ್ರುಗಳನ್ನು ಅವರು ಸೃಷ್ಟಿ ಮಾಡ್ತಾರೆ, ಒಳಗು ಮತ್ತು ಹೊರಗು. ಆ ಶತ್ರುಗಳನ್ನು, ಫಾಲ್ಸ್ ಎನಿಮೀಸ್ನ ಸೃಷ್ಟಿ ಮಾಡ್ತಾರೆ. ಅದ್ರ ವಿರುದ್ಧ ನಾವು ಶಾಡೋ ಫೈಟ್ ಮಾಡ್ಕೊಂಡಿರ್ಬೇಕು ಅಂತ ಅವ್ರು ಬಯಸ್ತಾ ಇದ್ದಾರೆ. ಆದ್ದರಿಂದ ನಾವು ಈ ಆರ್ ಎಸ್ ಎಸ್ ಅನ್ನುವಂಥ ದುಷ್ಟ ಸಂಸ್ಥೆಯ ವಿರುದ್ಧ ನಿಜವಾದ ಭಾರತೀಯತೆ, ನಿಜವಾದಂಥ ದೇಶಭಕ್ತಿ ಮತ್ತು ನಿಜವಾದಂಥ ಮನುಷ್ಯ ಪ್ರೀತಿ, ಅದು ಬಹಳ ಮುಖ್ಯ. ಇನ್ಸಾನಿಯತ್, ಇನ್ಸಾನಿಯತೆ ನಮ್ಮ ಸಂವಿಧಾನದ ತಿರುಳು, ಮನುಷ್ಯತ್ವನೇ ನಮ್ಮ ತಿರುಳು, ಸಮಾನತೆ, ಸಹೋದರತ್ವ, ಸ್ವಾತಂತ್ರ್ಯ, ಈ ಮೂರನ್ನ ಐದು ಸಾವಿರ ವರ್ಷಗಳಲ್ಲ, ಇಪ್ಪತ್ತು ಸಾವಿರ ವರ್ಷಗಳಿಂದ ಈ ನೆಲದಲ್ಲಿ ಅದು ಜೀವ ತಾಳೋದಕ್ಕೆ ಬಿಡ್ಲಿಲ್ಲ. ಐದು ಸಾವಿರ ಅಂತೀವಲ್ಲ, ಇಪ್ಪತ್ತು ಸಾವಿರ ವರ್ಷ ಅವರೇ ಹೇಳಿದ್ದಾರೆ. ಸರಸ್ವತಿ ನದಿ ತೀರದಲ್ಲಿದ್ದಂಥ ಆವತ್ತಿನ ಸಾಮಾಜಿಕ ತಾರತಮ್ಯದ ಸೋಷಿಯಲ್ ಇಂಜಿನಿಯರಿಂಗ್ ಅನ್ನ ಈ ಕಾಲಘಟ್ಟದಲ್ಲಿ, ಪೋಸ್ಟ್ ಮಾಡರ್ನಿಸಮ್ ಇರುವಂಥ ಕಾಲಘಟ್ಟದಲ್ಲೂ ಕೂಡ ನಮಗಿರುವಂಥ ಅಪಾರವಾದ ಬಂಡವಾಳ, ತಂತ್ರಜ್ಞಾನದ ಮೇಲಿರುವಂಥ ಪಾರಮ್ಯದ ಮೂಲಕ ನಾವು ಮತ್ತೆ ಸ್ಥಾಪಿಸ್ತೀವಿ ಅನ್ನೋದನ್ನ ಅವರು ಡಿಕ್ಲೇರ್ ಮಾಡಿದ್ದಾರೆ. ಅದೆಲ್ಲ ಅವ್ರ ರೆಕಾರ್ಡ್ಸಲ್ಲೇ ಇದೆ, ನಾವೇನು ಹೊಸದಾಗಿ ಹೇಳ್ತಾ ಇಲ್ಲ. ದಕ್ಷಿಣ್ ಅನ್ನೋದು ನಿಮ್ಮ ಪಿತೂರಿ. ಸಾಂಸ್ಕೃತಿಕವಾಗಿ ದಕ್ಷಿಣ ಭಾರತವನ್ನ ಉತ್ತರ ಭಾರತದ ಕಾಲ್ ಕೆಳಗಿರೋದಕ್ಕೆ ನೋಡ್ಕೊಳ್ತಾ ಇರುವಂತ ಒಂದು ಬೃಹತ್ತಾದಂಥ ಹುನ್ನಾರ ಈ ಮೆಗಾ ನೆರೇಟಿವ್. ಇದನ್ನು ತಿರಸ್ಕರಿಸಲೇಬೇಕು. ನಾವು ಸಣ್ಣ ಸಣ್ಣ ಗುಂಪುಗಳಲ್ಲಿ, ಸಣ್ಣ ಸಣ್ಣ ರಿಪಬ್ಲಿಕ್ಗಳಲ್ಲಿ ನಾವು ಮತ್ತೆ ಜೀವಂತ ತಾಳಬೇಕು. ನಮ್ಮ ನೆಲದ ಏನು ನಾವು ನಮ್ಮನ್ನು ಮುಚ್ಚಾಕಲಾಗ್ತಾ ಇದೆ, ನಮ್ಮ ಕೆಳಗಿನ ನಮ್ಮ ಪರಂಪರೆಯನ್ನೇ ನಮಗೆ ಕಣ್ಚುಚ್ಚಿ ಕಣ್ ತೊಳೆದು ಕಾಲ್ ಕೆಳಗಿರೋದನ್ನ ನೀವು ತುಳಿರಿ ಅಂತ ಏನು ಎಜೆಂಡಾ ಕೊಡ್ತಾ ಇದ್ದಾರೆ, cultural agenda R S S.
ಮತ್ತು ಮೋದಿ ಸರ್ಕಾರ, ಇದನ್ನು ನಾವು ಧಿಕ್ಕರಿಸಲೇಬೇಕು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೋದಿ ಹಟಾವ್ ದೇಶ್ ಬಚಾವ್ ಅನ್ನುವಂಥ ಘೋಷಣೆ ಮೂಲಕ ನಾವು ಹೋಗ್ಬೇಕಾಗುತ್ತೆ. ಒಂದೇ ಪದ, ಈ ದೇಶ ಉಳಿಬೇಕಾದ್ರೆ ಮೋದಿ ತೊಲಗಲೇಬೇಕಾಗುತ್ತೆ, ಇಲ್ಲಾಂದ್ರೆ ಈ ದೇಶ ಉಳಿಯೋದಕ್ಕೆ ಸಾಧ್ಯವಿಲ್ಲ. ಇಷ್ಟು ಹೇಳಿ ನಾನು ನಿಜಕ್ಕೂ ಮಾತಾಡೋದಕ್ಕೆ ನನ್ನ ಮನಸ್ಸಿರ್ಲಿಲ್ಲ, ಬರಲೇಬೇಕು ಅನಿಸ್ತು ನನಗಿಲ್ಲಿ. ಗೆಳೆಯರು ಕರೆದ್ರು, ಬಂದಿದ್ದೀನಿ, ನಿಮ್ ಜೊತೆಗಿದ್ದೀನಿ, ಉದ್ಘಾಟನೆ ಮಾಡಿದ್ದೀನಿ. ಈ ಗಳಿಗೆಯಿಂದಲೇ ದಕ್ಷಿಣ್ ಅನ್ನೋದು ಒಂದು ಸಾಂಸ್ಕೃತಿಕ ಪರ್ಯಾಯವಾಗಿ ನಾವು ಒಂದು ರಾಜ್ಯ, ಅದಕ್ಕಾಗಿ ಪೆರಿಯಾರನ್ನ ನಾವು ಮುಂದೆ ಇಟ್ಕೋಬೇಕಾಗುತ್ತೆ. ಪೆರಿಯಾರ್ ಮತ್ತು ಬಾಬಾ ಸಾಹೇಬ್ರೇನೆ ಇವತ್ತು ನಮಗೆ ಈ ಈ ಬಿಕ್ಕಟ್ಟಲ್ಲಿ ದಿಕ್ಕಾಗಿರುವಂಥ ತಾತ್ವಿಕತೆ ಕೊಟ್ಟಿರೋರು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್, ಜೈ ಪ್ರಬುದ್ಧ ಭಾರತ್. ಜೈ ಭಾರತ್ ಅಲ್ಲ, ಹೊರಟೋಯ್ತು ಜೈ ಭಾರತ್, ಜೈ ಪ್ರಬುದ್ಧ ಭಾರತ್. ಈ ದೇಶ ಏನಾದ್ರು ಉಳಿಬೇಕಾದ್ರೆ ನಮ್ಮ ಮುಂದಿನ ಪೀಳಿಗೆಗಳು ಬೌದ್ಧಿಕತೆಯ ಮೂಲಕ, ಒಳಗೊಳ್ಳುವ ರಾಜಕಾರಣದ ಮೂಲಕ ಬೆಳೆದರೆ ಮಾತ್ರ ಈ ದೇಶ ಉಳಿತದೆ. ಇಲ್ಲ ಅಂದ್ರೆ ಅಣ್ತಮ್ಮಂದ್ರು ಕತ್ ಕತ್ತರಿಸ್ಕೊಂಡು ರಕ್ತ ಹರಿಸ್ತಾರೆ. ಅವರ ಉದ್ದೇಶನೇ ಒಂದು ಕುರುಕ್ಷೇತ್ರವನ್ನ ನಿರ್ಮಿಸುವುದಲ್ಲ, ಹಳ್ಳಿ ಎಷ್ಟು ಕುರುಕ್ಷೇತ್ರಗಳು, ಲಕ್ಷಾಂತರ ಕುರುಕ್ಷೇತ್ರಗಳನ್ನ ಅವರು ನಿರ್ಮಿಸ್ತಾ ಇದ್ದಾರೆ. ಅದ್ರ ಉದ್ದೇಶ ಏನು ಅಂತಂದ್ರೆ ದಾಯಾದಿಗಳಾದವರು ಅಣ್ತಮ್ಮಂದರಾದವರು ಕತ್ಕೊಯ್ಕೊಂಡು ನಿರ್ನಾಮ ಆಗ್ಬೇಕು ಅನ್ನೋದು. ಇನ್ನೊಂದು, ಅದೇನು ಭಗವದ್ಧ್ವಜ ಅಂತ ಹೇಳ್ತಾ ಇದ್ದಾರೆ ಅಥವಾ ಹನುಮಧ್ವಜ ಅಂತ ಹೇಳ್ತಾ ಇದ್ದಾರೆ, ಅವು ಬೆಂಕಿಯ ಸಂಕೇತಗಳು, ಅವು ಬೆಂಕಿ ಹಚ್ಚೋದಕ್ಕೆ ಬರ್ತಾ ಇರೋಂಥ ಬಾವುಟಗಳು. ಅದಕ್ಕೆ ಉತ್ತರವಾಗಿ ನಾವು ನಮ್ಮ ಗಂಗೆಯನ್ನ ತಗೊಂಡೋಗ್ಬೇಕಾಗುತ್ತೆ, ಕಾವೇರಿಯನ್ನ ತಗೊಂಡೋಗ್ಬೇಕಾಗುತ್ತೆ, ನಮ್ಮ ನೆಲದ ಹೆಣ್ತನವನ್ನ ಮುಂದೆ ಮಾಡಿಟ್ಟು ಇವ್ರನ್ನ ಸೋಲಿಸ್ಬೇಕಾಗುತ್ತೆ. ಅವ್ರು ಹೇಳ್ತಾರೆ, ಯಾರ ಕೈಯಲ್ಲೂ ಗೆಲ್ಲಕ್ಕಾಗ್ಲಿಲ್ಲ, ಅವಾಗ ದುರ್ಗಿನ ಕೊಟ್ವಿ, ಅಸ್ತ್ರ ಕೊಟ್ವಿ ಅಂತ. ನಾವೀಗ ಆ ದುರ್ಗಿ ಕೈಲಿ ಅಸ್ತ್ರ ಕೊಡೋದಿಲ್ಲ, ಗನ್ನು ಕೊಡೋದಿಲ್ಲ, ನಾವು ಪೆನ್ ಕೊಡ್ತೀವಿ. ನಾವು ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಅವಳ ಕೈಗೆ ಪೆನ್ ಕೊಡ್ರಿ ಅಂತ. ಅದರ ಮೂಲಕ ನಾವು, ಆ ನುಡಿ ಮೂಲಕ ನಾವು ಈ ನೂರು ವರ್ಷಗಳ ಈ ಸೈತಾನಿ ಏನಿದೆ ಪರಂಪರೆ, ಆರ್ ಎಸ್ ಎಸ್ ಪರಂಪರೆ, ಅದನ್ನು ನಾವು ತೊಲಗಿಸ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಪ್ರಬುದ್ಧ ಭಾರತ್, ಜೈ ಭೀಮ್.
ಬಂಧುಗಳೇ.